ಮೂರು ಲಕ್ಷದ ಹತ್ತತ್ರ ಮುಸ್ಲಿಮ್ಸ್ ವೋಟ್ ಇದಾವೆ. ಕಾಂಗ್ರೆಸ್ ಸ್ವಾತಂತ್ರ್ಯ ಬಂದಾಗ್ಲಿಂದನು ಮುಸ್ಲಿಮ್ಸ್ ಆಲ್ವೇಸ್ ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡ್ಕೊಂತ ಬಂದಿರೋ. ಸರ್ಕಾರದ ಯಾವುದೇ ಇದರಲ್ಲಿ ನಮಗೆ ಬಿಜೆಪಿಯಲ್ಲಿ ಅವಕಾಶಗಳು ಇಲ್ಲ. ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ತಾಲೂಕಿನ ಎಲ್ಲ ಮುಸ್ಲಿಂ ಬಾಂಧವರಿಂದ ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರಕ್ಕೆ ಶಾಮನೂರು ಶಿವಶಂಕರಪ್ಪನವರು ದೈವ ದೈವಾಧೀನರಾದ ಪ್ರಯುಕ್ತ ಆ ಒಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ ನಮ್ಮ ಸಮುದಾಯ ಅಲ್ಪಸಂಖ್ಯಾತರಿಗೆ ಈ ಸತಿ ಬಿಟ್ಕೊಡ್ಬೇಕು ಅಂತ ನಾವು ಕೆ ಪಿ ಸಿ ಸಿಗೂ ಹಾಗೂ ಎ ಐ ಸಿ ಸಿಯಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಕಾರಣ ಏನಂದ್ರೆ ಸಾವಿರದ ಒಂಬೈನೂರ ತೊಂಬತ್ಮೂರು ತೊಂಬತ್ನಾಲ್ಕರಿಂದನೂ ಸತತವಾಗಿ ಆ ಕ್ಷೇತ್ರವನ್ನು ಶಾಮನೂರು ಶಿವಶಂಕರಪ್ಪನವರು ಪ್ರತಿನಿಧಿಸ್ಕೊಂತ ಬಂದಿದ್ರು. ನಮ್ಮ ಜಿಲ್ಲೆಯಲ್ಲಿ ಮೂರು ಲಕ್ಷದ ಹತ್ತತ್ರ ಮುಸ್ಲಿಮ್ಸ್ ವೋಟ್ ಇದಾವೆ. ಎಲ್ಲೂ ನಮಗೆ ಒಂದು ಅವಕಾಶ ಸಿಗ್ಲಿಲ್ಲ. ಬಹಳ ವರ್ಷ ಮೂವತ್ತು ನಲವತ್ತು ವರ್ಷದಿಂದ ನಮ್ಮ ಚನ್ನಗಿರಿ ತಾಲೂಕಿಗೆ ಅವಕಾಶ ಕೊಟ್ಟರು. ಕಾರಣಾಂತರದಿಂದ ನಾವು ಅಲ್ಲಿ ಯಶಸ್ಸು ಪಡೀಲಿಕ್ಕಾಗ್ಲಿಲ್ಲ. ಈಗ ದಕ್ಷಿಣ ಕ್ಷೇತ್ರದಲ್ಲಿ ಎಂಬತ್ತು ಸಾವಿರ ನಮ್ಮ ಜನಸಂಖ್ಯೆ, ಮುಸ್ಲಿಂ ಬಾಂಧವರ ಜನಸಂಖ್ಯೆ ಇದೆ. ಅದ್ರ ಜೊತೆಗೆ ನಮಗೆ ಈ ಸತಿ ಸರ್ಕಾರ ಇರೋದ್ರಿಂದ ನಮಗೆ ಎಲ್ಲರೂ ಸೇರಿ ಒ ಬಿ ಸಿ ಶೆಡ್ಯೂಲ್ ಎಲ್ಲರೂ ಸೇರಿ ನಮಗೆ ಗೆಲ್ಲಿಸ್ಕೊಡ್ತಾರೆ ಅಂತ ವಿಶ್ವಾಸ ಇದೆ. ಹಾಗಾಗಿ ದಯವಿಟ್ಟು ನಮಗೆ ನಮ್ಮ ಜಿಲ್ಲಾ ಮಂತ್ರಿಗಳಾಗಿರ್ಲಿ, ನಮ್ಮ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗ್ಲಿ, ಅಧ್ಯಕ್ಷರಾಗ್ಲಿ, ಎಲ್ಲರೂ ಇದ್ರ ಒಂದ್ ಸ್ವಲ್ಪ ಗಮನ ಕೊಟ್ಟು ನಮ್ಮ ಮೈನಾರಿಟೀಸಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕಂತ ನಾವು ಎಲ್ಲರ ಪರವಾಗಿ ಕೇಳ್ಕೊಂತ ಇದ್ದೀವಿ. ಏನು ಯೋಚನೆ ಇಲ್ಲ ಸರ್. ನಮಗೆ ಕಾಂಗ್ರೆಸ್ ಸ್ವಾತಂತ್ರ್ಯ ಬಂದಾಗ್ಲಿಂದನು ಮುಸ್ಲಿಮ್ಸ್ ಆಲ್ವೇಸ್ ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡ್ಕೊಂತ ಬಂದಿರೋದು. ಮಧ್ಯದಾಗೆ ಜನತಾ ಪಕ್ಷ ಇದ್ದಾಗ ಮಾಡ್ತಿದ್ರು. ಈಗ ಹ್ಮ್ ನಮ್ಮ ರಾಜ್ಯದಲ್ಲಿ ನಮ್ಮ ದೇಶದಲ್ಲಿ ಪರಿಸ್ಥಿತಿಗಳು ಬೇರೆ ರೀತಿ ಇರೋದ್ರಿಂದ ನಾವು ಒಂದು ಪಕ್ಷನ ಕಾಂಗ್ರೆಸ್ ಆಯ್ಕೊಂಡಿದ್ದಾರೆ. ಹಂಗಾಗ್ಬಿಟ್ಟು ಕಾಂಗ್ರೆಸ್ಸಿಗೆ ನಾವು ಸಪೋರ್ಟ್ ಮಾಡ್ಬೇಕಂತ ಮಾಡಿದ್ವಿ.
ಒಂದ್ ವೇಳೆ ಬಿಜೆಪಿ ಪಕ್ಷದಲ್ಲಿ ಮುಸ್ಲಿಂ ಸಮುದಾಯಕ್ಕೆ ಟಿಕೆಟ್ ಕೊಟ್ಟರೆ ನೀವು ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ರೆ?
ಆ ತರ ಅವರು ಕೊಡ್ಲಾರು. ಕಾರಣ ಏನಂದ್ರೆ ಅವ್ರು ಇಲ್ಲಿವರೆಗೂ ಗ್ರಾಮ ಪಂಚಾಯತಿನೇ ಆಗ್ಲಿ ಯಾವುದೇ ಒಂದು ನಮಗೆ ಸ್ಥಾನಮಾನ ಬಿಜೆಪಿಯಿಂದ ಸಿಕ್ಕಿಲ್ಲ. ನಮ್ಮ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಒಂದು ಇಲ್ಲ, ಯಾವ ಝಡ್ ಪಿ ಟಿ ಪಿನಲ್ಲೂ ಇಲ್ಲ, ಯಾವ ಎಂ ಎಲ್ ಸಿನೂ ಇಲ್ಲ. ಸರ್ಕಾರದ ಯಾವುದೇ ಇದರಲ್ಲಿ ನಮಗೆ ಬಿಜೆಪಿಯಲ್ಲಿ ಅವಕಾಶಗಳು ಇಲ್ಲ.
ಜೆಡಿಎಸ್ ಪಕ್ಷದಿಂದ ಏನಾದ್ರು ಮುಸ್ಲಿಂ ಸಮುದಾಯಕ್ಕೆ?
ಅದು ಮುಂದೆ ಅದು ಅದನ್ನ ನಮ್ಮ ಸಮುದಾಯ ಏನ್ ಡಿಸೈಡ್ ಮಾಡ್ತತ್ತ ಮುಂದೆ ಅದು.
ಬಿಜೆಪಿ ಜೆಡಿಎಸ್ ಜಂಟಿ ಇದ್ರಲ್ಲ.
ಹಾ, ಅಲ್ಲ, ಅದ್ರ ಬಗ್ಗೆ ಇನ್ನು ಏನಿಲ್ಲ. ನಮ್ಮ ಪ್ರಯತ್ನ ಏನಂದ್ರೆ ಮೊದ್ಲಿಂದನೂ ನಾವು ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ಗೆ ಮಾಡ್ಕೊಂಡ್ ಬಂದಿದೀವಿ, ಕೇಳೋದು ನಮ್ ಹಕ್ಕು. ಮುಂದೆ ಏನೇನಾಗ್ತತೋ ಅದು ಇನ್ನು ನಾವು ಸಮಾಜದವ್ರು ಯಾರು ಡಿಸೈಡ್ ಏನು ಮಾಡಿಲ್ಲ.
ಕಾಂಗ್ರೆಸ್.
ಈ ಚನ್ನಗಿರಿ ಟೌನ್ ಅಲ್ಲಿ ಅಮಾನುಲ್ಲಾ ಸಾಹೇಬ್ ಅಂತ ಹೇಳಿ ಇದ್ದಾರೆ.
ಇದಾರೆ.
ಅವ್ರು ಇವತ್ತಿನವರೆಗೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ತರದ ಒಂದು ಅಧಿಕಾರ, ಇನ್ನೊಂದು ಮತ್ತೊಂದು ಯಾವುದೇ ತರದ ಗೌರವಗಳು ಸಿಕ್ಕಿಲ್ಲ. ಅದ್ರ ಸಂಬಂಧವಾಗಿ ಕೆಲವೇ ಕೆಲವು ಜನ ಮಾತ್ರ ನಿಮ್ಮ ಸಮುದಾಯದವರು ಅವ್ರ ಪರವಾಗಿ ನಿಗಮ ಮಂಡಳಿ ವಿಚಾರದಲ್ಲಿ.
ಹಾಗೆ ನಾವು ನಿಗಮ ಮಂಡಳಿ ವಿಚಾರದಲ್ಲಿ ಸಿರಾಜ್ ಅಹಮದ್ ನಮ್ಮ ತ- ತಮ್ಮರು ಪತ್ರಿಕೆಯಲ್ಲೂ ಪ್ರಕಟ ಆಗಿತ್ತು ಅವರ ಸ್ಟೇಟ್ಮೆಂಟ್ಗಳೆಲ್ಲ ಲಾಸ್ಟ್ ಸಿದ್ದರಾಮಯ್ಯ ಪೀರಿಯಡ್ನಾಗೆ. ಅವರಿಗೂ ನಮ್ಮ ಸಂತೆಬೆನ್ನೂರಿನ ಎಂ ಸಿದ್ದಪ್ಪ ಅವ್ರು ಬಹಳ ಹಳಬ್ರು, ಇವರಿಬ್ಬರಿಗೆ ಏನಾದ್ರು ಮಾಡ್ರಿ ಅಂತ ರಾಜಣ್ಣರಿಗೆ ಮನವಿನೂ ಮಾಡಿದ್ವಿ ನಾವು. ನಾವು S K family means Iqbal Saheb ಮಕ್ಕಳಾದ ನಾವು ಅವ್ರಿಗೆ ಪ್ರೆಸರ್ ಹಾಕಿದ್ವಿ. ಆವಾಗ್ಲಿಂದಾನು ನಡೀತಾ ಇದೆ. ಈಗ ಏನಿದೆ ಅದು ಪ್ರಯತ್ನಗಳು ಅಲ್ಲ, ವಯಸ್ಸನ್ನಕ್ಕಿನ್ನ ಪ್ರಯತ್ನ ಏನ್ ಮಾಡ್ತಾನೆ ಇರ್ಬೇಕು.
ವಯಸ್ಸು ಆಗಿತ್ತಲ್ಲ.
ಒಂದ್ಸತಿ ನಾನ್ ಹೇಳಿದ ತಕ್ಷಣ ಯಾವ್ದು ನಿಗಮ ಮಂಡಿಗಳಲ್ಲಿ ನಮಗ್ ಕೊಡಲ್ಲ, ಯಾರಲ್ಲಿ ಕೊಡಲ್ಲ. ಅದಕ್ಕೇನಪ್ಪಾ ಅಂದ್ರೆ ಸಮಾಜನ ಜೊತೆ ಕರ್ಕೊಂಡು ಪ್ರೆಸರ್ ಹಾಕ್ಬೇಕಾಗತ್ತೆ.
ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ನಿಮ್ದು ಮತದಾನ, ಇವ್ರದ್ದು ನಿಮ್ ಜನಸಂಖ್ಯೆ ಎಷ್ಟಿದೆ?
ನಮ್ದು ಎಂಬತ್ ಸಾವಿರದ ಹತ್ರ ಇದೆ.
ಜನಸಂಖ್ಯೆ ಜಾಸ್ತಿ.
ಜನಸಂಖ್ಯೆ ಎರಡು ಲಕ್ಷದ ಮೂವತ್ ಮತದಾರರು ಟೋಟಲ್ ಎರಡು ಲಕ್ಷದ ಮೂವತ್ತೆರಡು.
ದಕ್ಷಿಣ ವಿಧಾನಸಭಾ ಕ್ಷೇತ್ರ, ದಕ್ಷಿಣ ವಿಧಾನಸಭಾ
ಹೌದು, ಎರಡು ಲಕ್ಷದ ಮೂವತ್ತೆರಡು ಸಾವಿರ ಇದ್ದಾರೆ
ಜನಸಂಖ್ಯೆ.
ಜನಸಂಖ್ಯೆ total.
Voters voters eighty lakhs.
Totally
voters ಎಂಬತ್ತೆರಡು
ವೋಟರ್ಸ್ ನಮ್ ಮೈನಾರಿಟೀಸೇ ಎಂಬತ್ತರಿಂದ ಎಂಬತ್ತೆರಡು ಸಾವಿರ ಲಾಸ್ಟ್ ಪಾರ್ಲಿಮೆಂಟ್ ಎಲೆಕ್ಷನ್ ನಲ್ಲಿ.
ಪರ್ಟಿಕ್ಯುಲರ್ ಅಭ್ಯರ್ಥಿ ಯಾರಾದ್ರೂ ಫೈನಲ್ ಆಗಿದ್ದಾರೆ ಸರ್ ಏನಾರ ಆಕಾಂಕ್ಷಿಗಳು?
ಅಭ್ಯರ್ಥಿ ಯಾರಂದ್ರೆ ಈಗ ನಮ್ಮ ದೃಷ್ಟಿಯಲ್ಲಿ ಕೆ ಅಬ್ದುಲ್ ಜಬ್ಬಾರ್ ಸಾಹೇಬ್ರು ಅಂತ, ಅವರ ಪ್ರೆಸೆಂಟ್ ಎಂ ಎಲ್ ಸಿ ಇದ್ದಾರೆ. ಅವರು ನಮ್ಮ ಸಮಾಜಕ್ಕೆ ಬಹಳ ಅನುಕೂಲ ಮಾಡಿದ್ದಾರೆ. ಅವ್ರ ಪ್ರೆಸೆಂಟ್ ಅವ್ರಿಗೆ ಮಾಡಿದ್ರೆ ಒಳ್ಳೇದು, ಇಲ್ಲ ಯಾರಿಗೆ ಕೊಟ್ರು ತೊಂದ್ರೆ ಏನಿಲ್ಲ.
ರೆಡಿ.
ಮೊದಲನೇ ಆಯ್ಕೆ ಏನಂದ್ರೆ ಕೆ ಅಬ್ದುಲ್ ಜಬ್ಬಾರ್ ಸಾಹೇಬ್ರು ಅಂತ, ಯಾಕಂದ್ರೆ ಅನುಭವ ಇದೆ.